ಕವಿ ಪುಟ್ಟಪ್ಪ ಮುಡುಗುಂಡರವರು ಬರೆದಿರುವ ಜೇನುಗೂಡು ಎಂಬ ಕಂಬ ಕವನ ಸಂಕಲನದಿಂದ ಆಯ್ದ ನಿನ್ನನು ಒಲಿಸುವ ಪರಿಯೆಂತು ಪೇಳಯ್ಯ ಭಕ್ತಿಗೀತೆ. ಹಾಡಿದವರು ಶಿವಣ್ಣ ಇಂದ್ವಾಡಿ. ನಿನ್ನನು ಒಲಿಸುವ ಪರಿಯಂತು ಪೇಳಯ್ಯ, ನಿನ್ನನು ಒಲಿಸುವ ಪರಿಯಂತು ಪೇಳಯ್ಯ, ಶ್ರೀ ಗುರುವೇ ಪ್ರಭು ಸಂಗನ ಬಸವಯ್ಯ, ನಿನ್ನನು ಒಲಿಸುವ ಪರಿಯಂತು ಪೇಳಯ್ಯ. ಧೂಪದೀಪಾರ್ಚನೆಗಳಿಂದ ಒಲಿಸುವೇನೆ ಅಯ್ಯ, ಧೂಪದೀಪಾರ್ಚನೆಗಳಿಂದ ಒಲಿಸುವೇನೆ ಅಯ್ಯ, ಬಹಿರಂಗದಾಡಂಬರವ ಒಲ್ಲದವನು ನೀನು, ಅಂತರಂಗ ಧ್ಯಾನದಲ್ಲಿ ಒಲಿಸುವೇನೆ ಅಯ್ಯ, ಅಂತರಂಗ ಧ್ಯಾನದಲ್ಲಿ ಒಲಿಸುವೇನೆ ಅಯ್ಯ, ಅಂತರಂಗ ಶುದ್ಧವಿಲ್ಲದಿರೆ ಒಪ್ಪದವನು ನೀನು, ನಿನ್ನನು ಒಲಿಸುವ ಪರಿಯಂತು ಪೇಳಯ್ಯ, ಶ್ರೀ ಗುರುವೇ ಪ್ರಭು ಸಂಗನ ಬಸವಯ್ಯ. ಜಪತಪಗಳಿಂದ ಒಲಿಸುವೇನೆ ಅಯ್ಯ, ಜಪತಪಗಳಿಂದ ಒಲಿಸುವೇನೆ ಅಯ್ಯ, ಜಪತಪಗಳಿಗೆ ಅತೀತನು ನೀನು, ವೇದಾಗಮಗಳಿಂದ ಒಲಿಸುವೇನೆ ಅಯ್ಯ, ವೇದ ಆಗಮಗಳಿಂದ ಒಲಿಸುವೇನೆ ಅಯ್ಯ, ವೇದಾಗಮಗಳ ಹೊರೆ ಹಚ್ಚಿದವನು ನೀನು, ನಿನ್ನನು ಒಲಿಸುವ ಪರಿಯಂತು ಪೇಳಯ್ಯ, ಶ್ರೀ ಗುರುವೇ ಪ್ರಭು ಸಂಗನ ಬಸವಯ್ಯ. ಚೆನ್ನುಡಿ ನುಡಿಯುತ ಒಲಿಸುವೇನೆ ಅಯ್ಯ, ಚೆನ್ನುಡಿ ನುಡಿಯುತ ಒಲಿಸುವೇನೆ ಅಯ್ಯ, ನಡೆನುಡಿ ಸಮವಿಲ್ಲದವರ ಒಪ್ಪದವನು ನೀನು, ರಾಘವ ಪಾಡುತ್ತ ಒಲಿಸುವೆನೆ ಅಯ್ಯ, ರಾಘವ ಪಾಡುತ್ತ ಒಲಿಸುವೆನೆ ಅಯ್ಯ, ರಾಗಭೋಗಗಳಿಗೆ ಅತೀತನು ನೀನು. ನಿನ್ನನು ಒಲಿಸುವ ಪರಿಯಂತು ಪೇಳಯ್ಯ ಶ್ರೀ ಗುರುವೇ ಪ್ರಭು ಸಂಗನ ಬಸವಯ್ಯ. ಕಾವ್ಯವ ರಚಿಸುತ್ತ ಒಲಿಸುವೇನೆ ಅಯ್ಯ, ಕಾವ್ಯವ ರಚಿಸುತ್ತ ಒಲಿಸುವೇನೆ ಅಯ್ಯ, ಕವಿಜನ ರೂಪಮೇಗೆ ಸಿಲುಕದವನು ನೀನು. ಕಾವ್ಯದ ಕಾವ್ಯವ ರಚಿಸುತ್ತ ಒಲಿಸುವೇನೆ ಅಯ್ಯ, ಕವಿಜನ ರೂಪಮೇಗೆ ಸಿಲುಕದವನು ನೀನು. ಭಕ್ತಿಯಂ ತೋರುತ ಒಲಿಸುವೆನೆ ಅಯ್ಯ, ಭಕ್ತಿಯಂ ತೋರುತ ಒಲಿಸುವೆನೆ ಅಯ್ಯ, ನಿಜ ಭಕ್ತಿ ಇಲ್ಲದಿರೆ ಒಲ್ಲದವನು ನೀನು. ನಿನ್ನನು ಒಲಿಸುವ ಪರಿಯಂತು ಪೇಳಯ್ಯ ಶ್ರೀ ಗುರುವೇ ಪ್ರಭು ಸಂಗನ ಬಸವಯ್ಯ. ಕಾಯಕ ಯೋಗದಿಂದ ಒಲಿಸುವೇನೆ ಅಯ್ಯ, ಕಾಯಕ ಯೋಗದಿಂದ ಒಲಿಸುವೇನೆ ಅಯ್ಯ, ನಿಷ್ಠೆಯಿಲ್ಲದ ಕಾಯಕವ ಒಪ್ಪದವನು ನೀನು. ಕಾಯಕ ಯೋಗದಿಂದ ಒಲಿಸುವೇನೆ ಅಯ್ಯ, ನಿಷ್ಠೆಯಿಲ್ಲದ ಕಾಯಕವ ಒಪ್ಪದವನು ನೀನು. ದಾಸೋಹ ಸೇವೆಯಿಂದ ಒಲಿಸುವೆನೆ ಅಯ್ಯ, ದಾಸೋಹ ಸೇವೆಯಿಂದ ಒಲಿಸುವೆನೆ ಅಯ್ಯ, ಮಾಡಿದೆನೆಂಬುವರ ಒಲ್ಲದವನು ನೀನು. ಮಾಡಿದೆನೆಂಬುವರ ಒಲ್ಲದವನು ನೀನು. ನಿನ್ನನು ಒಲಿಸುವ ಪರಿಯಂತು ಬೇಳಯ್ಯ ಶ್ರೀ ಗುರುವೇ ಪ್ರಭು ಸಂಗನ ಬಸವಯ್ಯ. ಅಯ್ಯ ನಿನ್ನ ಒಲಿಸಲೆನ್ನಳವಲ್ಲವಯ್ಯ, ಅಯ್ಯ ನಿನ್ನ ಒಲಿಸಲು ಎನ್ನಳವಲ್ಲವಯ್ಯ, ನೀನೊಲಿವುದೇ ಎನಗೆ ಪರಮ ಸುಖವಯ್ಯ. ನೀನೊಲಿವ ಪಥವ ಎನಗೆ ನೀ ತೋರಯ್ಯ, ನೀನೊಲಿವ ಪಥವ ಎನಗೆ ನೀ ತೋರಯ್ಯ, ಸನ್ನುತಾಂಗ ಪ್ರಿಯ ಸಂಗನ ಬಸವಯ್ಯ, ಸನ್ನುತಾಂಗ ಪ್ರಿಯ ಸಂಗನ ಬಸವಯ್ಯ, ನಿನ್ನನು ಒಲಿಸುವ ಪರಿಯಂತು ಪೇಳಯ್ಯ. ಶ್ರೀ ಗುರುವೇ ಪ್ರಭು ಸಂಗನ ಬಸವಯ್ಯ, ಅಯ್ಯ ಸಂಗನ ಬಸವಯ್ಯ. ಎಲ್ಲೆಲ್ಲಿ ಹೊಂಟೋಯ್ತೋ.